ಸ್ನೇಹಿತರೆ, ಇವತ್ತು 8-8-2024, ಅಂದರೆ 8ನೇ ತಾರೀಕು 8ನೇ ತಿಂಗಳು 2024ನೇ ಇಸ್ವಿ. ಇದು ತುಂಬಾ ಅದ್ಭುತವಾದಂಥ ದಿನ, manifestation ಮಾಡ್ಕೊಳ್ಳೋದಕ್ಕೆ ಅದ್ಭುತವಾದಂಥ ದಿನ ಅಂತಲೇ ಹೇಳಲಾಗುತ್ತೆ. ಈ ಅದ್ಭುತವಾದಂಥ ದಿನದಲ್ಲಿ ನೀವು ನಿಮ್ಮ ಆಸೆ ಕನಸುಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ನೀವು ಕೇಳಿಕೊಂಡ್ರೆ ಸಾಕು, ಡೆಫಿನೆಟ್ಲಿ 100% ನಡೆಯುತ್ತೆ. ಯಾಕಂದರೆ ಅಂತಹ ಒಂದು ಮ್ಯಾಜಿಕಲ್ ನಂಬರು, ಇಂತಹ ಒಂದು ಡೇ ಮತ್ತೆ ಬರಲ್ಲ ಅಂತ ಕೂಡ ಹೇಳ್ತಾರೆ. ಬ್ರಹ್ಮಾಂಡದಲ್ಲಿ ನಮಗೆ ಬ್ರಹ್ಮದ್ವಾರ ತೆರೆದಿರುತ್ತಂತೆ. ಬ್ರಹ್ಮದ್ವಾರ ತೆರೆದಿದ್ದಾಗ ನಾವು ಈ ವಿಶ್ವದ ಹತ್ರ ಏನನ್ನು ಕೇಳಿಕೊಂಡ್ರೂ ಕೂಡ ಅದು ಖಂಡಿತವಾಗ್ಲೂ ನೆರವೇರುತ್ತೆ ಅಂತ ನಮಗೆ ಮ್ಯಾನಿಫೆಸ್ಟೇಷನಲ್ಲಿ ಹೇಳ್ತಾರೆ. ಹಾಗಾಗಿ ಇವತ್ತು ನೀವು manifestation ಮಾಡ್ಕೊಬೇಕು ಅಂತಂದರೆ ಇವತ್ತು ಒಂದು ಅದ್ಭುತವಾದಂಥ ಒಂದು ಸೂಕ್ತವಾದಂಥ ದಿನ ಅಂತಲೇ ಹೇಳ್ತಾರೆ. 8 ಅಂದರೆ 8ನೇ ತಾರೀಕು ಬರ್ತಾ ಇದೆ, 8ನೇ ತಿಂಗಳು ಕೂಡ ಹಾಗೆ 2 2 4 ಕೂಡಿದ್ರೆ 8, 888 ಮ್ಯಾಜಿಕ್ ನಂಬರ್ ಇದು. ನಮ್ಮ ಮ್ಯಾನಿಫೆಸ್ಟೇಷನಲ್ಲಿ 888 ಮ್ಯಾಜಿಕ್ ನಂಬರು ತುಂಬಾ ಒಂದು ನಮಗೆ ಕೆಲಸ ಮಾಡುತ್ತೆ ಅಂತಲೇ ಹೇಳಲಾಗುತ್ತೆ. ಇವತ್ತು ನೀವು 8 ಗಂಟೆ 8 ನಿಮಿಷಕ್ಕೆ, ಬೆಳಗ್ಗೆನಾದರೂ ಮಾಡ್ಕೊಳ್ಳಿ ರಾತ್ರಿನಾದರೂ ಮಾಡ್ಕೊಳ್ಳಿ, 8 ಗಂಟೆ 8 ನಿಮಿಷಕ್ಕೆ ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ಕೋರಿಕೆಗಳು, ಬಹುದಿನಗಳಿಂದ ನೀವು ಆಸೆ ಪಟ್ಟಂತಹ ಯಾವುದಾದ್ರೂ ಕೋರಿಕೆಗಳಿದ್ದರೆ, ಉದ್ಯೋಗ ಸಂಬಂಧವಾಗಿರ್ಬೋದು, ಮನೆ ಸಂಬಂಧವಾಗಿರ್ಬೋದು, ವ್ಯವಹಾರ ಸಂಬಂಧವಾಗಿರ್ಬೋದು, ನಿವೇಶನದ ಸಂಬಂಧವಾಗಿರ್ಬೋದು, ಯಾವ್ದು ಬೇಕಾದರೂ ಆಗಿರ್ಬೋದು. ಈ ಥರದ್ದೊಂದು ಆಸೆ ಇರುತ್ತಪ್ಪ, ನಮಗೆ ಒಂದು ಡ್ರೀಮ್ ಇದೆಯಪ್ಪ, ಅದು ಫುಲ್ಫಿಲ್ ಆಗ್ತಾ ಇಲ್ಲ, ಏನು ಮಾಡೋದು ಅಂತ ತುಂಬ ಜನ ಯೋಚಿಸ್ತಾ ಇರ್ತೀರ. ಬಟ್ ಇಂತಹ ಒಂದು ಅದ್ಭುತವಾದಂಥ ದಿನದಲ್ಲಿ ನಿಮ್ಮ ಡ್ರೀಮ್ಗಳನ್ನ ನೀವು ಫುಲ್ಫಿಲ್ ಮಾಡ್ಕೋಬಹುದು. ಈ 888 ಮ್ಯಾಜಿಕ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತಂದರೆ, ನಿಜವಾಗ್ಲೂ ಇದನ್ನು ನೀವು ಒಂದು ನಂಬಿಕೆಯಿಂದ ನೀವು ಒಂದು ಟ್ರಸ್ಟ್ ಮಾಡಿ ಮಾಡಬೇಕು. ಯಾವುದೇ ಒಂದು ನಾವು ಮಾಡ್ತೀವಿ manifestation ಅಂದರೆ ಮೊದಲು ನಮ್ಮಲ್ಲಿ ನಮಗೆ ಆತ್ಮವಿಶ್ವಾಸ ಇರಬೇಕು, ನಮ್ಮಲ್ಲಿ ನಂಬಿಕೆ ಇರಬೇಕು, ಡೆಫಿನೆಟ್ಲಿ ಇದು ವರ್ಕ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ಕಾನ್ಸೆಪ್ಟ್ ಮೇಲೆ ಇದು ಮಾಡುವಂಥದ್ದು. ಟ್ರೈ ಮಾಡಿ ನೋಡಿ, ಟ್ರೈ ಮಾಡಬಾರ್ದು ಅಂತ ಏನಿಲ್ಲ, ಯಾರು ಬೇಕಾದರೂ ಟ್ರೈ ಮಾಡ್ಬೋದು, ಅದು ಸಕ್ಸಸ್ ಆಗೇ ಆಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಇದು ಆಗ್ತಾಯಿದೆ. ಸಾಕಷ್ಟು ಜನಕ್ಕೆ ಇದು ನಂಬಿಕೆ ಆಗಿದೆ. ಇದರಲ್ಲಿ ರೆಕ್ಕಿ ಕ್ಲಾಸಲ್ಲಿ ಕೂಡ ಇದನ್ನೆಲ್ಲ ನಮಗೆ ಹೇಳ್ತಾ ಇರ್ತಾರೆ. ಹಾಗಾಗಿ ಈ manifestation ಅನ್ನೋದು ನಿಜವಾಗ್ಲೂ ಇತ್ತೀಚಿನ ದಿನಗಳಲ್ಲಿ ನಿಮಗೆ ಗೊತ್ತಿರುತ್ತೆ ಎಷ್ಟೊಂದು ಜನ ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಈ ಬ್ರಹ್ಮಾಂಡದಲ್ಲಿ ನಾವು ಏನು ಅಂದ್ಕೊತೀವಿ ಅದು ನಡಿಬೇಕು ಅಂದರೆ ಅದರದ್ದೇ ಆದಂಥ ಒಂದು ಸಮಯ, ಅದರದ್ದೇ ಆದಂಥ ಒಂದು ಗಳಿಗೆ ಅನ್ನೋದಿರುತ್ತೆ, ಆ ಡೇಗಳಿರುತ್ತೆ. ಆ ಡೇಟ್ಗಳು ಆ ಕ್ಷಣದಲ್ಲಿ ನಾವು ಮಾಡ್ಕೊಂಡ್ಬಿಟ್ವಿ ಅಂದರೆ ಪಟ್ ಅಂತ ಅದು ಕೈ ಹಿಡಿದ್ಬಿಡುತ್ತೆ ಸ್ನೇಹಿತರೆ. ತುಂಬ ದಿನದ ಕನಸು ನನಸು ಮಾಡ್ಕೊಳ್ಬೇಕು ಅಂತಂದರೆ ಡೆಫಿನೆಟ್ಲಿ ಮಾಡ್ಕೋಬೇಕು. ಈ ಮ್ಯಾನಿಫೆಸ್ಟೇಷನಲ್ಲಿ ಯಾವತ್ತೂ ಅಷ್ಟೇ ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಅಂದರೆ ಇವತ್ತು ನನಗಿದು ಕೆಲಸ ಆಗೇ ಬಿಡ್ತು, ಇವತ್ತು ನಾನು ಇದನ್ನು ಕೊಂಡ್ಕೊಂಡೇ ಬಿಟ್ಟೆ, ಇವತ್ತು ನನಗೊಂದು ಲಕ್ಷ ಬಂದೇ ಬಿಡ್ತು, Thank you god, ನನಗೆ ಇವತ್ತೊಂದು ಲಕ್ಷ ಬಂತು. Thank you universe, ನನಗೆ ಇವತ್ತೊಂದು ಲಕ್ಷ ಬಂತು. ಈ ರೀತಿ ನಾವು ಪಾಸಿಟಿವ್ ಆಗೇ ಇದನ್ನು ಹೇಳ್ಕೊತಾ ಹೋಗಬೇಕು. ನಾವು ಮನುಷ್ಯರು ಎಷ್ಟು ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀವೋ ನಮ್ಮ ಲೈಫು ಕೂಡ ಅದೇ ಥರ ಪಾಸಿಟಿವ್ ಆಗಿ ಹೋಗ್ತಾ ಇರುತ್ತೆ. ಯಾವಾಗಲೂ ಅಷ್ಟೇ, ನಮಗೆ ಹಿಂದಿನ ಕಾಲದಲ್ಲೂ ಕೂಡ ನಮ್ಮ ಗುರು ಹಿರಿಯರು ಹೇಳೋರು, ಏ ಹೆಂಗೆ ಬೇಕು ಹಂಗೆ ಮಾತಾಡಬೇಡ, ಒತ್ತಿಲ್ದ ಹೊತ್ತಲ್ಲಿ ಸಮಯ ಇಲ್ದಿದ್ದ ಸಮಯದಲ್ಲಿ ಏನು ಬೇಕಾದ್ ಮಾತಾಡಬೇಡ ಅಂತ ಹೇಳೋರು. ಡೆಫಿನೆಟ್ಲಿ ಆಗಿನ ಕಾಲದಲ್ಲೂ ಕೂಡ ಇದು ವರ್ಕ್ ಆಗ್ತಾ ಇತ್ತು. ಅಂದರೆ ಆ ಸಮಯ ಕ್ಷಣಗಳಲ್ಲಿ ನಾವೇನು ಕೆಟ್ಟ ಮಾತುಗಳಾಡಿದರೆ ಅದೇ ಥರ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಒಳ್ಳೆ ಮಾತುಗಳನ್ನ ನುಡಿ ಅಂತ ಹೇಳೋರು. ನಾವು ಯಾವತ್ತೂ ಒಳ್ಳೇದನ್ನ ನುಡಿತೀವಿ, ಒಳ್ಳೇದ್ರ ಬಗ್ಗೆ ಯೋಚನೆ ಮಾಡ್ತೀವಿ, ಅದು ಖಂಡಿತವಾಗ್ಲೂ ನಮಗೆ ಒಳ್ಳೇದಾಗುತ್ತೆ, ವರ್ಕ್ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಇವತ್ತು ನಾನು ಹೇಳ್ಕೊಡುವಂಥ ಈ ಒಂದು ಕೆಲಸವನ್ನು ಮಾಡಿ ಡೆಫಿನೆಟ್ಲಿ ನಿಮಗೆ ನೀವು ಅಂದ್ಕೊಂಡಿದ್ದು ಖಂಡಿತವಾಗ್ಲೂ ನೆರವೇರುತ್ತೆ ಸ್ನೇಹಿತರೆ. ಈ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ ನೀವು, ಡೆಫಿನೆಟ್ಲಿ ನೆರವೇರುತ್ತೆ. ನಾನು 3 ಟೈಪ್ಸ್ ಆಫ್ ಮ್ಯಾನಿಫೆಸ್ಟೇಷನ್ ಹೇಳ್ಕೊಡ್ತೀನಿ, ಖಂಡಿತ ನಿಮಗೆ ವರ್ಕ್ ಆಗುತ್ತಿದ್ದು. ಫಸ್ಟ್ ನಾನು ಹೇಳ್ಕೊಡ್ತಾ ಇರುವಂಥದ್ದು ಪಲಾವ್ ಎಲೆಯಲ್ಲಿ ಮಾಡ್ಕೊಳ್ಳುವಂಥ ಒಂದು ತಂತ್ರ ಇದು. ಈ ಪಲಾವ್ ಎಲೆಯಲ್ಲಿ ನಾವು ಇದನ್ನು ಮಾಡ್ಕೊಳ್ಬೇಕಾಗುತ್ತೆ. ಒಂದು green colour pen, sketch pen, marker pen ಏನಾದರೂ ಒಂದು ರೆಡಿ ಮಾಡಿಟ್ಕೊಳ್ಳಿ. ಪಲಾವ್ ಎಲೆ ತಗೊಳ್ಳಿ, ಕರೆಕ್ಟಾಗಿ 8 ಗಂಟೆ 8 ನಿಮಿಷಕ್ಕೆ ಕರೆಕ್ಟಾಗಿ ಬರೆದು ಬಿಡಿ. ಇವಾಗ ನೀವು ಏನೋ ಒಂದು ಮಾಡ್ತಾಯಿದ್ದೀವಿ, thank you God, thank you universe, ಇವತ್ತು ನಾನು ಕಾರ್ನ ಕೊಂಡ್ಕೊಂಡೆ, ನಾನು ಆಸೆ ಪಟ್ಟಂತಹ ಒಂದು ಕಿಯಾ ಕಾರ್ನ ಕೊಂಡ್ಕೊಂಡೆ, ನಾನು ಆಸೆ ಪಟ್ಟಂತಹ ಒಂದು BMW ಕಾರ್ನ ಕೊಂಡ್ಕೊಂಡೆ, thank you god, ಇವತ್ತು ನಾನು 1 ಕೋಟಿ ರೂಪಾಯಿ ಮನೇನ ಕಟ್ಟಿದೆ, thank you God, thank you God, ಇವತ್ತು ನನಗೆ 1 ಕೋಟಿ ರೂಪಾಯಿ ಬಂತು, thank you god. ಈ ರೀತಿ ನಿಮ್ಮ ಇಚ್ಛೆ ಇಷ್ಟಗಳನ್ನು ನೀವು ಸಕ್ಸಸ್ ಆಗಿದೆ, ತುಂಬ ದಿನದಿಂದ ಅಂದ್ಕೊಂಡಿದ್ದು ಸಕ್ಸಸ್ ಆಗಿದೆ ಅಂತಲೇ ಬರಿಬೇಕು. ಆ ಟೈಮಿಗೆ ಕರೆಕ್ಟಾಗಿ 8 ಗಂಟೆ 8 ನಿಮಿಷ ಬೆಳಗ್ಗೆನಾದರೂ ಮಾಡ್ಕೊಳ್ಳಿ, ರಾತ್ರಿನಾದರೂ ಮಾಡ್ಕೊಳ್ಳಿ. ಆ ಟೈಮಿಗೆ ನೀವು ಅದನ್ನು ಬರೆದು ಬಿಟ್ಟು ಒಂದು ಕ್ಯಾಂಡಲ್ ತೊಗೊಂಡು ಅದನ್ನು ಸುಟ್ಟುಬಿಡಿ. Thank you ಅಂತ ಹೇಳ್ಬಿಟ್ಟು ಸುಟ್ಬಿಟ್ಟು ಅದನ್ನು ಪುಡಿನ ಪೇಪರ್ ಮೇಲೆ ಹಾಕ್ಕೊಂಡು ಆ ಪುಡಿಯನ್ನು ಯೂನಿವರ್ಸ್ ನೋಡಿಕೊಂಡು ಹೊರಗಡೆ ನಿಮ್ಮ ಬಾಲ್ಕನಿಲಾಗಿರ್ಬೋದು ಅಥವಾ ಮನೆ ಬಾಗಿಲು, ಒಟ್ಟಾರೆ ಹೊರಗಡೆ ಆಕಾಶನ ನೋಡ್ಕೊಂಬಿಟ್ಟು ಅದನ್ನು ಉಫ್ ಅಂತ ಉರಿದ್ಬಿಟ್ಟು thank you ಹೇಳಬೇಕು ನೀವು ಯೂನಿವರ್ಸ್ಗೆ. ಡೆಫಿನೆಟ್ಲಿ ವರ್ಕ್ ಆಗುತ್ತೆ. ಹಾಗೆ ಇನ್ನೂ ಒಂದು ಏನು ಹೇಳ್ಕೊಡ್ತೀನಿ ಅಂತಂದರೆ, ಒಂದು ಗಾಜಿನ ಬಾಟ್ಲನ್ನು ತೆಗೆದಿಟ್ಕೊಳ್ಳಿ. ಒಂದು ಗಾಜು ಬಾಟ್ಲು ತೆಗೆದಿಟ್ಕೊಂಡ್ಬಿಟ್ಟು ಒಂದು ವೈಟ್ ಕಲರ್ ಪೇಪರ್ನ ತಗೊಳ್ಳಿ. ಇದಕ್ಕೂ ಕೂಡ ಗ್ರೀನ್ ಕಲರ್ ಪೆನ್ನೇ ಯೂಸ್ ಮಾಡ್ಕೊಳ್ಳಿ. ಗ್ರೀನ್ ಕಲರ್ ಪೆನ್ನಲ್ಲಿ ಸೇಮ್ ನಾನು ಏನು ಹೇಳಿದೆ ಅದೇ ಥರ ನೀವು ನಿಮ್ಮ ಒಂದು ವಿಶ್ವಾಸ ಏನಿರುತ್ತೆ, ಆಸೆಗಳೇನಿರುತ್ತೆ ಅದನ್ನು ಬರ್ಕೊಳ್ಬೇಕು. Thank you god, ಇವತ್ತು ನಂದು ಮನೆ ಗೃಹ ಪ್ರವೇಶ, 1 ಕೋಟಿ ರೂಪಾಯಿ ಮನೆದು ಗೃಹ ಪ್ರವೇಶ ಆಯಿತು. Thank you god, ಇವತ್ತು ನಾನು 200 ಗ್ರಾಮ್ ಚಿನ್ನನ ಕೊಂಡ್ಕೊಂಡೆ, thank you god. ಈ ರೀತಿ ನಿಮ್ಮ ಏನು ಆಸೆ ಇರುತ್ತೆ ಅದನ್ನು ಬರೆದ್ಬಿಟ್ಟು ಅದನ್ನು ಫೋಲ್ಡ್ ಮಾಡಿಬಿಟ್ಟು ಆ ಗಾಜಿನ ಬಾಟ್ಲಲ್ಲಿ ಇಟ್ಕೊಂಡ್ಬಿಟ್ಟು ಅದನ್ನ ಎಲ್ಲಾದರೂ ಕಬೋರ್ಡಲ್ಲಿ ಇಟ್ಬಿಡಿ.
ಇದನ್ನು ಇಟ್ಟುಬಿಡಿ, ಖಂಡಿತ ಇದು ವರ್ಕ್ ಆಗ್ತಾ ಹೋಗುತ್ತೆ ನಿಮಗೆ. ಡೆಫಿನೆಟ್ಲಿ ವರ್ಕ್ ಆಗ್ತಾ ಹೋಗುತ್ತೆ. ನೀವು ಆಸೆ ಪಟ್ಟಂಥದ್ದು ಡೆಫಿನೆಟ್ಲಿ ಆಗುತ್ತೆ, ಶೀಘ್ರವಾಗಿ ಆಗೋಗ್ಬಿಡುತ್ತೆ, ನೀವೇ ಆಶ್ಚರ್ಯ ಪಡೋ ಥರ ಆಗೋಗ್ಬಿಡುತ್ತೆ. ಹಾಗಾಗಿ ಇದು ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ನಿಮಗೆ. ಈ ಒಂದು ಗಾಜಿನ ಬಾಟ್ಲಿಯಲ್ಲಿ ಇದನ್ನು ಇಟ್ಕೊಂಡ್ರೆ ಡೆಫಿನೆಟ್ಲಿ ವರ್ಕ್ ಆಗುತ್ತೆ. ಹಾಗೆ ಸರಿಯಾಗಿ 8 ಗಂಟೆ 8 ನಿಮಿಷಕ್ಕೆ ನೀವು ಇನ್ನೊಂದು manifestation ಮಾಡ್ಕೊಳ್ಬಹುದು. ನೀವು ಮೂರು ಬೆರಳುಗಳು ಯಾವುದ್ಯಾವುದು ಗೊತ್ತಾ? ಹೆಬ್ಬೆರಳು, ತೋರು ಬೆರಳು, ಹಾಗೆಯೇ ಮಧ್ಯದ ಬೆರಳು, ಮೂರು ಬೆರಳುಗಳನ್ನ ಈ ರೀತಿ ತ್ರಿಭುಜ ಆಕಾರದಲ್ಲಿ ಇಟ್ಕೋಬೇಕು. ಈ ಕೆಳಗಡೆದು ಒಂದು ರಿಂಗ್ ಫಿಂಗರ್ ಏನು ಬರುತ್ತೆ ಅದೊಂದು ಕಿರು ಬೆರಳು. ಅವೆರಡು ಬೆರಳನ್ನ ಫೋಲ್ಡ್ ಮಾಡಿಕೊಂಡು ಎರಡು ಕೈನ ಇದೇ ಥರ ಇಟ್ಕೋಬೇಕು. ಮೂರು ಬೆರಳನ್ನ ಈ ರೀತಿ ತ್ರಿಭುಜ ಆಕಾರಕ್ಕೆ ಮೇಲೆ ಚೂಪ್ ಬರಬೇಕು, ಆ ರೀತಿ ನೋಡಿಕೊಂಡು ಎರಡು ಕೈನ ಈ ಕಡೆ ಆ ಕಡೆ ಇಟ್ಕೊಂಡು ನೀವು ಕೇಳ್ಕೋಬೇಕು, ನಿಮ್ಮ ವಿಶಸ್ ಕೇಳ್ಕೋಬೇಕು. ದೇವರೇ, ನನಗೆ ನನ್ನ ಆಸೆ ಪಟ್ಟಿದ್ದು ನೆರವೇರಿದೆ, thank you. ಇವತ್ತು ನನಗೆ ಇದು ಸಿಕ್ತು, thank you ವಿಶ್ವವೇ, thank you ಬ್ರಹ್ಮಾಂಡವೇ, thank you ಅಂತ ಹೇಳ್ಕೊಂಡು ನೀವು ನಿಮ್ಮ ವಿಶಸ್ನ ಕೇಳ್ಕೊಬೇಕು ಯೂನಿವರ್ಸಲ್ಲಿ. ಈ ರೀತಿ ಕೇಳ್ಕೊಂಡ್ರಿ ಅಂದರೆ ಆ ಟೈಮಿಂಗ್ಸಿಗೆ ನೀವು ದೇವರೇ ನಾನು 1 ಕೋಟಿ ರೂಪಾಯಿ ಮನೆ ಕಟ್ಬಿಟ್ಟಿದ್ದೀನಿ ದೇವರೇ, thank you so much ವಿಶ್ವವೇ, thank you so much universe, ಈ ರೀತಿ ನೀವು ಕೇಳ್ಕೊಳ್ಬೇಕು. ಕಣ್ಣು ಮುಚ್ಕೊಂಡ್ಬಿಟ್ಟು ಆ ಟೈಮಿಗೆ ಕರೆಕ್ಟಾಗಿ ನೀವು ಎಷ್ಟು ಸತಿ ಆಗುತ್ತೆ ಅಷ್ಟು ಸತಿ ಕೇಳ್ಕೊಳ್ಳಿ. Thank you thank you ಅಂತ ಹೇಳಿ. ಈ ರೀತಿ ನೀವು ಹೇಳ್ಕೊತಾ ಇದ್ದೀರಾ ಅಂದಾಗ ಮನಸ್ಸಲ್ಲಿ ಹೇಳ್ಕೊಳ್ಳೋ ಹಾಗಿಲ್ಲ, ಇದನ್ನೆಲ್ಲ ಕೂಡ ನೀವು ಬಾಯಿ ಬಿಟ್ಟೇ ಹೇಳ್ಬೇಕು. ಮನಸ್ಸಲ್ಲಿ ಹೇಳ್ಕೊಳ್ಳೋ ಹಾಗಿಲ್ಲ, ಬಾಯಿ ಬಿಟ್ಟು ಹೇಳಿದ್ರೇ ಸರಿ ಆಗೋದು. ಬರ್ದು ಹೇಳ್ಕೊಳ್ಳಿ, ಬರೆಯೋ ಮುಖಾಂತರವಾಗಿ ಹೇಳ್ಕೊಂಡು ಬರೀರಿ, ಅಥವಾ ನೀವು ಬಾಯಿ ಬಿಟ್ಟು ಇದನ್ನು ಎರಡು ಕೈಯನ್ನು ನೀವು ಚೂಪಾಗಿ ಮೂರು ಬೆರಳನ್ನು ಇಟ್ಕೊಂಡ್ಬಿಟ್ಟು ಎರಡು ಮೂರು ಬೆರಳನ್ನ ಒಟ್ಟಿಗೆ ಮಾಡಿ ಇಟ್ಕೊಂಡು ಒಂದು ಕೋನ ಆಕಾರದಲ್ಲಿ ನೀವು ಇಟ್ಕೊಂಡು ಅದನ್ನು ನೀವು ಕೇಳ್ಕೊಳ್ಬೇಕು ವಿಶ್ವ ಹತ್ರ, ಯೂನಿವರ್ಸ್ ಹತ್ರ. Thank you universe, ನನಗೆ ಇದನ್ನು ಮಾಡಿಕೊಟ್ಟಿದ್ಯಾ, ಈ ಕೆಲಸ ನನಗೆ ಸಕ್ಸಸ್ ಆಗಿದೆ, thank you universe, ನನಗೆ ಜಾಬ್ ಆಯಿತು, thank you universe, ನನಗೆ ದುಡ್ಡು ಬಂತು, thank you universe, ನಂದು LIC ಆಯಿತು. ಈ ಥರ ನಿಮ್ಮ ಏನಿರುತ್ತೋ ಅದನ್ನು ನೀವು ಕೇಳಿಕೊಂಡು ನಿಮ್ಮ ಒಂದು ಇಚ್ಛೆಗಳನ್ನ ಕೇಳ್ಕೊಂಡ್ರೆ ಡೆಫಿನೆಟ್ಲಿ ಈ ದಿನ ವರ್ಕ್ ಆಗುತ್ತೆ. 888 ಮ್ಯಾಜಿಕಲ್ ನಂಬರ್ ಇದು. ಮ್ಯಾಜಿಕಲ್ ಟ್ರಸ್ಟ್ ಮಾಡಿ ಮ್ಯಾಜಿಕಲ್ ನಂಬರ್ನ ಹೇಳ್ಕೊಳ್ಳಿ, ಖಂಡಿತ ನಿಮ್ಮ ವಿಶ್ವಾಸ ಎಲ್ಲ ನೆರವೇರೇ ನೆರವೇರುತ್ತೆ. ನೀವು ಆಸೆ ಪಟ್ಟಂಥ ಲೈಫ್ ನಿಮ್ಮದಾಗುತ್ತೆ. ತುಂಬ ಜನ ನಾಳೆ ಇದನ್ನು ಮಾಡೇ ಮಾಡ್ತಾರೆ. ಮಾಡಿದವರೆಲ್ರಿಗೂ ಕೂಡ ಖಂಡಿತ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಅಂತಹ ಅದ್ಭುತವಾದಂಥ ದಿನ, ಇಂತಹ ದಿನ ಮತ್ತೆ ಬರೋದಿಲ್ಲ. ನಿಮ್ಮ ಅದೃಷ್ಟನ ಪರೀಕ್ಷೆ ಮಾಡ್ಕೊಳ್ಳುವಂತಹ ಕಾಲ ಇದು. ಖಂಡಿತ ಇದನ್ನು ಮಾಡಿ ನೋಡಿ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.